ಸರ್, ನಾನು ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಒಂದು ಫಿಫ್ತ್ ಇದ್ದೆ ಸರ್. ನಾನು ಫಿಫ್ತ್ ಅಥವಾ ಸಿಕ್ಸ್ತ್ ಕ್ಲಾಸ್ ಅಲ್ಲಿ ನಮ್ಮ ಒಬ್ಬ ಹುಡುಗ ಇದ್ದ. ನಾನು ಹಳ್ಳಿಲಿರೋದು, ನಾನು ಕನಕಗಿರಿ ಜಿಲ್ಲೆ, ಇದು ಸಾರಿ, ಕನಕಗಿರಿ ತಾಲೂಕ್ ಹತ್ರ ಒಂದು ಚಿಕ್ಕ ಮಾದಿನಾಳ್ ಅಂತೇಳಿ. ಅಲ್ಲಿ ನನ್ನೊಬ್ಬ ಫ್ರೆಂಡ್ ಇದ್ದ. ಆ ಫ್ರೆಂಡ್ ನನ್ನ ಜೊತೆಗೇನೆ ಓಡಾಡ್ಕೊಂಡಿದ್ದ. ಅವನು ನನ್ನ ಜೊತೆ ಸ್ಕೂಲಿಗೆ ಬರ್ತಾ ಇರ್ಲಿಲ್ಲ. ಬಟ್ ಆ ಹುಡುಗ ಏನಾಗ್ಬಿಟ್ಟ, ಒಂದಿನ ಡೆತ್ ಆಗೋದ ಸರ್. ಅವ್ನ್ ಡೆತ್ ಆಗೋದಾಗ ನಾನು ಡೈಲಿ ಅವ್ನ್ ಬರ್ತಾನೆ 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 ಅಂತಾನೆ ವೇಟ್ ಮಾಡ್ತಿದ್ದೆ. ಅವ್ನ್ ಎಲ್ಲೋ ಹೋಗಿದ್ದಾನೆ ಬರ್ತಾನೆ ಅಂತಾನೆ ವೇಟ್ ಮಾಡ್ತಾ ಇದ್ದೆ. ಅವನ ಹೆಸರು ಮುದಿಯ ಅಂತೇಳಿ. ಇನ್ನು ಅವನು ಚಿಕ್ಕವನು, ನಾನು ಚಿಕ್ಕವನು. ಅವ್ನು ನಾನು ಸ್ಕೂಲ್ಗೆ ಹೋಗಿ ವಾಪಸ್ ಬಂದ್ರೆ ನನ್ನ ರಿಸೀವ್ ಮಾಡ್ಕೊಳ್ತಿದ್ದದ್ದು ಅವನೇ. ಆವಾಗ ಅವನನ್ನ ನಾನು ಪದೇ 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 ನೋಡ್ತಾ ಇದ್ದಾಗ ಅವ್ನು ಎಲ್ಲೋದ ಎಲ್ಲೋದ ಅಂತಾನೆ ಅನಿಸ್ತಾ ಇತ್ತು. ಅವಾಗ ನನಗೆ ಒಂಚೂರು ಗೀಳಿತ್ತು ಸರ್ ಸ್ವಲ್ಪ. ಅವಾಗ ತಾನೇ ಇನ್ನು ಅಂದ್ರೆ ಕಾರ್ಟೂನ್ಸ್ ಕೇವಲ ಶನಿವಾರಕ್ಕೊಮ್ಮೆ ಬರ್ತಿತ್ತು, ಅದನ್ನೆಲ್ಲ ನೋಡ್ತಿದ್ದೆ. ಕೆಲವೊಂದು ಇನ್ಸ್ಪಿರೇಷನ್ ಯಾವ ತರ ಅಂದ್ರೆ, ಸಾವಿನ ನಂತರ ಎಲ್ಲೋ ಪಯಣ ಮಾಡ್ಬೋದಲ್ಲ, ಅಥವಾ ಅದು ಅದಕ್ಕೇನೋ ಆತ್ಮ ಅಂತ ಕರೀತಾರೆ ಅಂತ ತದನಂತರ ನನಗೆ ಅಂದ್ರೆ ಮೆಚುರಿಟಿ ಬಂದ್ಮೇಲೆ ಅಥವಾ ಪುಸ್ತಕಗಳು ಓದಿದ್ಮೇಲೆ ಗೊತ್ತಾಗಿದ್ದು. ಅದ್ ತದನಂತರ ಅವ್ರು ಎಲ್ಲಿ ಹೋಗಿರ್ಬೋದು, ಅವನು ಹೋಗಿರ್ಬೇಕಲ್ಲ, ದೇಹ ಬಹುಶಃ ದೇಹ ಮಣ್ಣಾಗಿರ್ಬೇಕು. ಅವ್ರ ತಾಯಿ ಅಂತ ಇದ್ಲು, ಎದೆ ಬಡ್ಕೊಂಡು ನಾವು ಹೋದಾಗೆಲ್ಲ ಅಳ್ತಾ ಇದ್ಲು. ಅವಾಗ ಮಳೆ ಬರ್ತೈತ್ ನೋಡಪ್ಪ, ನೀರಲ್ಲಿ ಮಲಗಿಸ್ಬಿಟ್ಟಿದಾರ ಅವನ್ನ ಅಂತೇಳಿ ಹಂಗೆಲ್ಲ ಅಳ್ತಾ ಇದ್ಲು. ಅವಾಗ ನಾನು ಅನ್ಕೊಂಡೆ ಏನಾಗಿರ್ಬೋದು, ಅವ್ನು ಎಲ್ಲಿ ಹೋಗಿರ್ಬೋದು ಅಂತ ಅನ್ಕೊಂತಿದ್ದೆ. ಅದ್ರ ಮೇಲೆ ಕತೆ ಏನಿದ್ರೆ ಅವ್ನು ನಿಜವಾಗ್ಲೂ ಹೋದ್ರೆ ಎಲ್ಲಿ ಹೋಗಿರ್ಬೋದು ಅನ್ನೋದೊಂದು ಸಣ್ಣ ಥಾಟ್ ಹೊಳಿತು ಸರ್. ಆ ಥಾಟ್ ಹಿಡ್ಕೊಂಡು ನಾನು ಕೆಲಸ ಮಾಡ್ತಾ ಬಂದಾಗ ಅದಕ್ಕೆ ತಕ್ಕ ಕೆಲವೊಂದಿಷ್ಟು ಅಂಶಗಳನ್ನ ನಾನು ಸೈನ್ಸ್ ಪ್ಲಸ್ ವೇದ ಉಪನಿಷತ್ತು ಪ್ಲಸ್ ಇನ್ನೊಂದಿಷ್ಟು ಬುಕ್ಗಳು ರೆಫರ್ ಮಾಡ್ಕೊಂಡು ಆ ಕಥೆನ ರೆಡಿ ಮಾಡಿ. ಈಗ ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳಲ್ಲಿ ಈಗ ಸಾವಿನ ಬಗ್ಗೆ ಅಂದ್ರೆ ಸಣ್ಣ ಪುಟ್ಟ ಅಂಶಗಳನ್ನ ಎತ್ಕೊಂಡಿದೀನಿ ಸರ್. ಅಂದ್ರೆ ಈಗ ಅದ್ರೊಳಗೆ ಒಳಗಡೆ ಇರತಕ್ಕಂತ ಕೆಲವೊಂದಿಷ್ಟು ಮಂತ್ರಗಳನ್ನ ರೆಫರ್ ಮಾಡ್ಕೊಂಡು ಇದನ್ ಮಾಡ್ಕೊಂಡು ಕೆಲವೊಂದು ವಿಚಾರಗಳು ಸಾವಿನ ನಂತರ ಈ ರೀತಿ ಅಂಶಗಳನ್ನ ಅವ್ರು ಹೇಳ್ತಾರೆ. ಈಗ ಗರುಡ ಪುರಾಣದಲ್ಲಿ ಒಂದಿಷ್ಟಿದೆ, ಇನ್ನೊಂದಿಷ್ಟು ಪುರಾಣಗಳಲ್ಲಿ ಒಂದಿಷ್ಟಿದೆ. ಅದು ಯಾವ ತರ ಹೇಳಕೊಟ್ಟಿದ್ರೆ ಅಂದ್ರೆ ಇಂಡೈರೆಕ್ಟ್ಲಿ ಅವಾಗಿನ್ನು ನಾವು ಅಂದ್ರೆ ನಾ ಅನ್ಕೊಂಡಿದೀನಿ, ಅವಾಗಿನ್ನು ನಮ್ಗೆ ಎಜುಕೇಶನ್ ಜಾಸ್ತಿ ಇಲ್ದೇ ಇರೋ ಕಾರಣ ಅವ್ರೇನಿಲ್ಲ ಕಥಾ ಮೂಲಕವಾಗಿ ಅದನ್ನ ನಮ್ಗೆ ಹೆಂಗೆ ಉಣಬಡಿಸ್ಬೋದು ಅಂತ ಹೇಳ್ಬಿಟ್ಟು ಆ ರೀತಿ ಹೇಳಿದ್ರಲ್ಲ, ಅದನ್ನ ನಾನು ಇನ್ನೂ ತರ್ಜುಮೆಗೊಳಿಸಿ ಅದನ್ನ ಇನ್ನೂ ಒಂಚೂರು ಜನರೇಟ್ ಮಾಡಿದ್ರೆ ಹೆಂಗ್ ಬರ್ಬೋದು ಅಂತ ಜರಡಿ ಹಿಡಿದಿದ್ದೀನಿ ಸರ್ ಅಷ್ಟೇ. ಖಂಡಿತ ಸರ್, ಖಂಡಿತ ಇಮ್ಯಾಜಿನೇಷನ್ ಆಡ್ ಮಾಡಿದೀನಿ. ನಂದು ಕತೆ ಇಮ್ಯಾಜಿನೇಷನ್ ಇರ್ಬೋದು, ಕೆಲವೊಂದು ವಿಷಯ ವಸ್ತುಗಳು ಇಮ್ಯಾಜಿನೇಷನ್ ಅಲ್ಲ ಸರ್. ಕೇಳಿದೀನಿ, ಸಂಪೂರ್ಣವಾಗಿ ತಿಳ್ಕೊಳಕ್ಕಾಗಲ್ಲ ಸರ್. ಶಿಖರ ಪೂರ್ತಿ ನೋಡಿದೀನಿ ಅಷ್ಟೇನೆ, ಆದ್ರೆ ಅದನ್ನ ಹತ್ತಿ ಅನುಭವಿಸಿಲ್ಲ ಸರ್. ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇರುತ್ತೆ ಸರ್. ಉತ್ತರ ಕರ್ನಾಟಕ ಭಾಷೆಯಲ್ಲೇ ಇರುತ್ತೆ. ಸೈದ್ಧಾಂತಿಕ ಅಂಶಗಳನ್ನ ಅದನ್ನ UK ಅಂದ್ರೆ ಉತ್ತರ ಕರ್ನಾಟಕ ಭಾಷೆಯಲ್ಲಿ ತರೋದು ಹೇಗೆ, ಅದನ್ನ ಹೇಗೆ ತರ್ಬೋದು ಅಂತಾನು ಇದ್ ಮಾಡಿದ್ದೀನಿ. ಗಂಡುಗಲಿ ಕುಮಾರರಾಮನ ಕಾಲದಲ್ಲಿ ಅವಾಗ ಆ ಕಾಲದಲ್ಲಿ ಇತ್ತು ಸರ್ ಸ್ವಲ್ಪ. ಅಂದ್ರೆ ಸಾಂಸಾರಿಕ ಜೀವನದಲ್ಲಿ ಜ್ಞಾನಾರ್ಜನೆಗೋಸ್ಕರ ಹೋಗೋರು, ಇವಾಗ ದುಡ್ಡಿನ ಆರ್ಜನೆಗೋಸ್ಕರ ಹೋಗ್ತಾರಲ್ಲ, ಅದೇ ರೀತಿ ಜ್ಞಾನಾರ್ಜನೆಗೋಸ್ಕರ ಹೋಗೋರು. ಹಾಗಾಗಿ ಆ ತರ ಒಂದು ಕತೆನ ಅಂದ್ರೆ ಪಾತ್ರಗಳನ್ನ ಸೃಷ್ಟಿ ಮಾಡಿ ಅವನು ಸಾವಿನ ನಂತರ ಹೇಗ್ ಪಯಣ ಮಾಡ್ತಾನೆ ಅನ್ನೋದು. ರಾವುತ ಅನ್ನೋದು ಕೇವಲ ಶೀರ್ಷಿಕೆ ಸರ್. ಆತ್ಮ ರಾವುತನಾಗಿ ಕತೆಗೊಂದು ಅನ್ನೋದ್ರಿಂದ ಹಾಗಾಗಿ ಆ ಕತೆಗೆ ನಾನು 12ನೇ ಶತಮಾನ ಹೆಂಗ್ ಕೊಡ್ತೀನಿ ಅಂದ್ರೆ ಅದೇ ಅದ್ರಲ್ಲೇನು ಇಲ್ಲ ಸರ್. ಈಗ ಹಳೆ ಪಾತ್ರಗಳನ್ನ ಅಂದ್ರೆ ಅವಾಗಿನ ಗುರುಗಳು ಏನಿದ್ರಲ್ಲ ಅವಾಗ ಸುಮಾರು ಅಂದ್ರೆ ನನ್ನ ಕತೆನ ತುಂಬಾ ದೊಡ್ಡದಿದೆ ಸರ್ ಕತೆ. ಬಟ್ ನಾನ್ ಶಿವ ಬಸವ ಯಾವಾಗ ಅವನು ಸಾಂಸಾರಿಕ ಜೀವನಕ್ಕೆ ಲಗ್ಗೆ ಇಡ್ತಾನೋ ಅಲ್ಲಿಂದ ಅವನು ಜ್ಞಾನಾರ್ಜನೆಗೋಸ್ಕರ ಎಲ್ಲಿಂದ ಬರ್ತಾನೋ ಅಲ್ಲಿಂದ ಕತೆ ಶುರು ಮಾಡಿ ಅವನು ಗುರು ಆಗ್ತಾನೆ, ಶಿಷ್ಯನಿಂದ ಅವನು ಹೇಗೆ ಗುರು ಆಗ್ತಾನಲ್ಲ ಅಲ್ಲಿವರೆಗೂ ಮಾತ್ರ ಕತೆ ಎಣ್ದಿದ್ದೀನಿ ಸರ್. ಪಾರ್ಟ್ ಮಾಡೋ ಯೋಜನೆ ಇಲ್ಲ ಸರ್. ಇದೊಂದ್ ಮಾಡೋಷ್ಟ್ರಲ್ಲೇ ನಮ್ ನಿರ್ಮಾಪಕ ಪಾಪ EMI ಕಂತು ಜಾಸ್ತಿ ಆಗಿದೆ. ಪ್ರಪ್ರಥಮ ಬಾರಿಗೆ 5 ಇಡಿಯಟ್ಸ್ ಅಲ್ಲಿ ರೀರೈಟಿಂಗ್ ಮಾಡಿದೆ. ಅದಾದ್ಮೇಲೆ ಕೆಲವೊಂದಿಷ್ಟು ಶ್ರೀನಿ ಅವ್ರ ಹತ್ರನೂ ಕೆಲಸ, ಹಾ ಸರ್, 5 ಇಡಿಯಟ್ಸ್ ಅದ್ರಲ್ಲಿ ರೀರೈಟಿಂಗ್ ವರ್ಕ್ ಮಾಡಿದೆ. ಅದಾದ್ಮೇಲೆ ಕೆಲವೊಂದಿಷ್ಟು ಸುಮಾರು ಜನರ ಹತ್ರ ನಾನು ಕೆಲಸ ಮಾಡಿದ್ದೀನಿ ಸರ್. ಎಷ್ಟೋ ನಾನು ಕೆಲಸ ಮಾಡಿದ್ರೆ ರಿಲೀಸ್ ಆಗದೆ ಇರೋವೇ ಜಾಸ್ತಿ ಇದಾವೆ. ಹಾಗೆ ಆ ತರ ಯಾಕಂದ್ರೆ ಕೆಲಸ ರಿಲೀಸ್ ಆಗಿಲ್ಲ ಅಂದ ತಕ್ಷಣ ನಾನು ಮಾಡಿರೋ ಕೆಲಸಗಳು ಮಾತ್ರ ಅದು ನಾವು ಕಲಿಯಕ್ಕೆ ಏನ್ ಬೇಕೋ ಅದನ್ನ ಮಾಡಿದೀವಿ. ಇನ್ನೊಂದಿಷ್ಟು ಅಂದ್ರೆ ಶ್ರೀನಿ ಅವ್ರ ಹತ್ರನೂ ಕೆಲಸ ಮಾಡಿದೀನಿ ಸರ್, ಶ್ರೀನಿವಾಸ ಕಲ್ಯಾಣ ಆ ತರನು ಒಂದಿಷ್ಟು ಕೆಲಸ ಮಾಡಿದೀನಿ. ಇನ್ನೊಂದಿಷ್ಟು ಇಲ್ಲಿ ನಮ್ಮ ಒಂದಿಷ್ಟು ನಿರ್ದೇಶಕ ಮಿತ್ರರು ಬಂದಿದ್ದಾರೆ, ಅವರೊಂದಿಗೆ ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಕೆ ಶಂಕರ್ ಅಂತ ಹೇಳಿದ್ದಾರೆ ಸರ್, ಅವರು ಮುಕ್ತಿ ಮತ್ತೆ ಸಿನಿಮಾ ಮಾಡಿದ್ರು. ಅವರೊಂದಿಗೆ ನಾನು ಸಂಪೂರ್ಣವಾಗಿ ನಿರ್ದೇಶನ ಕಲ್ತಿದ್ದು ಅವ್ರ ಹತ್ರ.